ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ಒಂದು ಬ್ಲೌಸ್ ಕಟಿಂಗನ್ನು ತೋರಿಸ್ತಾ ಇದ್ದೀನಿ. ಇದು ಬಂದು ನಾನೇ ಸ್ಟಿಚ್ ಮಾಡಿರೋಂತಹ ಬ್ಲೌಸು. ಸುಮಾರು 3 ವರ್ಷದ ಹಿಂದೆ ಹೊಲ್ದಿದ್ದೆ ಅನಿಸುತ್ತೆ ಇದು. 3 ವರ್ಷ 4 ವರ್ಷ ಅಂತ ಅಂದ್ಕೊಂಡಿದ್ದೀನಿ. ಇದು ವೇರ್ ಮಾಡಿದಾಗ ಅವ್ರಿಗೆ ಕರೆಕ್ಟಾಗಾಯಿತು. ನಾನು ಅದ್ರ ಪಿಕ್ ಕೂಡ ಹಾಕ್ತೀನಿ ನೋಡಿ. ನೋಡಿದ್ರಲ್ವಾ ಅವ್ರು ಹಾಕ್ಕೊಂಡಿರೋದು ಇದೇ ಬ್ಲೌಸನ್ನು ನಾನೇ ಸ್ಟಿಚ್ ಮಾಡಿದ್ದು. ಇದನ್ನು ಇಲ್ಲೇ ಹಾಕೊಂಡು ನೋಡಿಬಿಟ್ಟು ಅವರು ಹೋದರು. ಈಗ ಇದನ್ನು ಅಳತೆ ಕೊಟ್ಟಿದ್ದಾರೆ. ಮಿಕ್ಕಿದೆಲ್ಲ ಓಕೆ, ಆದರೆ ತೋಳನ್ನು ಮಾತ್ರ ಒಂದು ಉದ್ದ ಮಾಡಬೇಕು ಅಂತ ಹೇಳಿದ್ದಾರೆ. ತೋಳನ್ನು ಮಾತ್ರ 9 ಇಂಚಿಗೆ ನಾನು ಉದ್ದ ಬಂದು 9 ಇಂಚು ಕೊಡ್ತಾ ಇದ್ದೀನಿ. ಅಂದರೆ ಟೋಟಲಾಗಿ 9 ಇಂಚು ರೆಡಿ. 9.5 ತಗೊತಾ ಇದ್ದೀನಿ, 8.5ಗೆ ರೆಡಿ. ಇನ್ನು 8.5ಗೆ ಸಿಗುತ್ತೆ ನನಗೆ. ಯಾಕಂದರೆ ಫ್ರಿಲ್ ಕೊಡಬೇಕಂತೆ, ಇಲ್ಲಿ ಒಂದು ಫ್ರಿಲ್ ಕೊಡಬೇಕು, ಒಂದು ಹಾಫ್ ಇಂಚ್ ಅಥವಾ 3/4 ಇಂಚು ಫ್ರಿಲ್ ಕೊಡ್ತೀನಿ, ಅಲ್ಲಿಗೆ ರೆಡಿ ನಂಗೆ 10 ಇಂಚಿಗೆ ಸಿಗುತ್ತೆ. ಹಾಗಾಗಿ 9.5ಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ತಾಯಿದ್ದೀನಿ. ಅವ್ರು ಹೇಳಿದ್ದು 9 ಇಂಚು, ಸಾರಿ 9 ಇಂಚು, ನಾನು 9.5ಗೆ ತೊಗೊಂಡಿದ್ದೀನಿ, ಅಲ್ಲಿ ಕರೆಕ್ಟಾಗಿ ಸಿಗುತ್ತೆ. ಇಲ್ಲಿ ಬಂದು 3.25ಗೆ ನಾನು ಒಂದು ಇದನ್ನು ಕೊಡ್ತಾ ಇದ್ದೀನಿ. ಇದು ಒಂದು ಶೇಪನ್ನು ಕೊಟ್ಕೊಂಡಿದ್ದೀನಿ. ಇವ್ರದ್ದು ಆರ್ಮೋಲ್ ಬಂದು ಇದು ತುಂಡ ತೋಳಾಗಿರೋದ್ರಿಂದ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ 8.5 ಐತೆ ಫ್ರೆಂಡ್ಸ್, 8.5 ಐತೆ. ನಾನಿಲ್ಲಿ 8 ಇಂಚಿಗೆ ಕೊಟ್ಕೊತೀನಿ, 8 ಇಂಚಿಗೆ ಮಾಡ್ತೀನಿ. ಯಾಕಂದರೆ ಉದ್ದ ತೋಳಾಗಿರೋದು ಒಂದು ಸ್ವಲ್ಪ ಡೌನಿಂಗ್ ಜಾಸ್ತಿ ಬರುತ್ತೆ. ಹಂಗಾಗಿ ನಾನಿಲ್ಲಿ 8 ಇಂಚ್ಗೆ ತೊಗೊಂಡಿದ್ದೀನಿ. ಇಲ್ಲಿ ನಾವು ಎಕ್ಸ್ಟ್ರಾ ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊಬೇಕು ತೋಳಿಗೆ. ಬ್ಲೌಸ್ ಬಂದು ಇದು. ಈಗ ಬಾಡಿ ಪಾರ್ಟ್ಗೆ ಏನು ಉಳಿದಿದೆಯೋ ಬಟ್ಟೆ ಅದನ್ನು ಫೋಲ್ಡಿಂಗ್ ತೆಗಿತಾ ಇದ್ದೀನಿ ನಾನು. ಉಳಿದಿರೋ ಭಾಗವನ್ನು ಇಟ್ಕೊಳ್ಳೋಣ. ಒಂದ್ಸಲ ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ. ಚೆಸ್ಟು ನೋಡೋಣ. ನೀವು ಆರಾಮಾಗಿ ಟೇಪಲ್ಲಿ ಬೇಕಾದರೂ ನೋಡ್ಬೋದು, ಇಲ್ಲಾಂದ್ರೆ ಹುಕ್ಸ್ ಕಡೆಯಿಂದ ಇಟ್ಕೊಳ್ಳಿ, ಕರೆಕ್ಟಾಗಿ ಆಗುತ್ತೆ ಅದು ಹುಕ್ಸ್ ಕಡೆಯಿಂದ.
ಬೇಡ ಬೇಡ, ಏನಕ್ಕೆ ಅಂದರೆ ಕೆಲವೊಂದು ಸಲ ಏನಾಗುತ್ತೆ ಅಂದರೆ 10 ಇಂಚು ನನಗೆ ಗೊತ್ತಿ 40, ಇವ್ರದ್ದು 40 ಎದೆ ಸುತ್ತಳತೆ. ನಾನಿಲ್ಲಿ ಬ್ಯಾಕಲ್ಲಿ 9 ಇಂಚ್ಗೆ ತೊಗೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ರಿಂಗ್ ಕಡೆ ಉಕ್ಸ್ ಕಡೆಯಿಂದಲೂ ಜಾಸ್ತಿನೇ ಐತೆ. ನಾನು 9.5ಗೆ ಮಾಡ್ಕೊತಾ ಇದ್ದೀನಿ, ಹಾಫ್ ಇಂಚ್ ಕಡಿಮೆ ಮಾಡ್ತಾ ಇದ್ದೀನಿ. ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ಇಲ್ಲಿ 1 ಇಂಚು ಇಲ್ಲಿ ಕೂಡ ಮಾರ್ಜಿನ್ಗೋಸ್ಕರ. ಇದು ಈಗ ಬ್ಲೌಸಿನ ಉದ್ದ ಬಂದು ಇಲ್ಲೇನು ಮಾರ್ಜಿನ್ ಬಿಟ್ಟಿದ್ದೀನಿ ಅಲ್ಲಿಂದ ಕರೆಕ್ಟಾಗಿ ಬ್ಲೌಸ್ ಲೆಂತ್ ಎಷ್ಟಿದೆಯೋ ಅಷ್ಟನ್ನು ತೆಗೆದುಕೊಂಡ್ರೆ ಸಾಕಾಗುತ್ತೆ. ಮೊದಲೊಂದು ಇಂಚ್ ಬಿಟ್ಕೊಂಬಿಡಿ, ಅಲ್ಲಿಂದ ಇಟ್ಕೊಂಡು ಎಲ್ಲಿ ಕರೆಕ್ಟಾಗಿ ಬರ್ತಾ ಇದೆಯೋ ನೋಡಿಬಿಟ್ಟು ಮಾರ್ಕಿಂಗನ್ನು ಹಾಕ್ಕೊಂಬಿಡಿ. ಅವಾಗ ನಮಗೆ ಬ್ಲೌಸಿನ ಉದ್ದ ಕರೆಕ್ಟಾಗಿ ಸಿಗುತ್ತೆ. ಇದು ಬಂದು ಬ್ಯಾಕಲ್ಲಿ ಶೇಪ್ ಆ ಥರ ಏನಿಲ್ಲ, ಒಂದು ನೋಡಿ ಲೀಫ್ ಶೇಪನ್ನು ಈ ಥರ ಕೊಡ್ತಾ ಇದ್ದೀನಿ ಅಷ್ಟೇ, ಹಿಂಗೆ ಕೊಡ್ತೀನಿ ಅಷ್ಟೇನೆ, ಇನ್ನೇನು ಶೇಪ್ ಇಲ್ಲ ಈ ಥರ ಮಾಡೋದ್ರಿಂದ. ಇದಕ್ಕೆ ನಾನು ಕ್ಯಾನ್ವಾಸ್ ಕೊಡ್ತೀನಿ, ಹಾಗಾಗಿ ಇಲ್ಲೂ ಕೂಡ ನಾನು 2.25ವರೆಗೂ ಹೋಗ್ತೀನಿ. ಈ ಡಿಸೈನ್ಗೆ ನಾವು ಇಟ್ಕೊಬೇಕಾಗುತ್ತೆ, 2.25ಗೆ ಇಟ್ಕೊತಾ ಇದ್ದೀನಿ. ಯಾಕಂದರೆ 2.25ಗಿಟ್ರು ಕೂಡ ನಾವು ಒಳಗಡೆಯಿಂದ ಹಿಂಗೆ ತೊಗೊತೀವಿ ಡಿಸೈನನ್ನು, ಹಂಗಾಗಿ 2.25ಗೆ ಇಟ್ಕೊತಾ ಇದ್ದೀನಿ. ರೆಡಿ 2.25 ಕ್ಯಾನ್ವಾಸ್ ಯೂಸ್ ಮಾಡೋದ್ರಿಂದ 2.25ಗೆ ಮಾಡ್ತಾ ಇದ್ದೀನಿ. ಶೋಲ್ಡರ್ ಬಂದು 3 ಇಂಚು, ಟೋಟಲ್ ಆಗಿ 5 ಕಾಲಿದೆ. ನಾನಿಲ್ಲಿ 6 ಇಂಚ್ಗೆ ಬರೋ ಥರ ನೋಡಿಕೊಂಡು ಇನ್ನೊಂದು ಮಾರ್ಕನ್ನು ಎಳ್ಕೊಳ್ಳೋಣ. ಮತ್ತು ಆರ್ಮೋಲ್ ಡೌನಿಂಗ್ ಬಂದು ಇವ್ರಿಗೆ 6 ಇಂಚಸನ್ನು ತೆಗೆದುಕೊತಾ ಇದ್ದೀನಿ, ಅಥವಾ 6.25ವರೆಗೂ ತೊಂಬೋದು. ಇವ್ರದ್ದು ಕೈ ದಪ್ಪ ಇರೋದ್ರಿಂದ 6.25ವರೆಗೂ ನಾನು ಹೋಗ್ತೀನಿ. ನೋಡಿ ಇಲ್ಲಿ ಏನು ಹಾಕೊಂಡ್ವಿ 6 ಇಂಚ್ಗೆ ಸೇಮ್ ಇಲ್ಲೂ ಒಂದು ಕೂಡ ಹಾಕ್ಕೊಳ್ಳಿ. ನೋಡಿ ಈ ಥರ ಒಂದು ಲೈನನ್ನು ಎಳ್ಕೊಳ್ಳೋಣ, ಯಾಕಂದರೆ ನೆಕ್ಕು ನಾವು 2.5 ತೊಗೊಬೇಕಾಗಿತ್ತು, 2.25 ತೆಗೆದುಕೊಂಡಿದ್ದೀವಲ್ಲ, ಹಂಗಾಗಿ ಇದು ತಗೊಂಡು ನೀವು ಫ್ರೆಂಚ್ ಕರ್ವ್ ತಗೊಳ್ಳಿ ಅಥವಾ ನೀಟಾಗೊಂದು ಈ ರೀತಿ ಮಾರ್ಕ್ ಹಾಕ್ಕೊಳ್ಳಿ. ನಾನು ಆಲ್ರೆಡಿ 6.25 ತೆಗೆದುಕೊಂಡಿರೋದ್ರಿಂದ ಅಲ್ಲಿ ನೀಟಾಗಿ ಕುಟ್ಕೊಂಡಿದ್ದೀನಿ, ಯಾವುದೇ ಶೇಪ್ ಎಲ್ಲ ತೆಗಿಯೋಷ್ಟಿಲ್ಲ. ಇಲ್ಲಿ ನಾನು ಸೆಂಟ್ರಲ್ ಕ್ಯಾನ್ವಾಸ್ ಯೂಸ್ ಮಾಡೋದ್ರಿಂದ ಯಾವುದೇ ಒಂದು ಇದನ್ನು ತೆಗಿತಾ ಇಲ್ಲ. ನೋಡಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಇದು ತುಂಬಾ ಇಂಪಾರ್ಟೆಂಟು. ಏನು ನಾವು ಎಕ್ಸ್ಟ್ರಾ ತಗೊಂಡಿರ್ತೀವಿ ಅಲ್ಲಿ ಆರ್ಮೋಲನ್ನು ಹೆಚ್ಚಿಸ್ಕೊಬೇಕು, ಇಲ್ಲಾಂದರೆ ನಿಮ್ಗೆ ಏನಾಗುತ್ತೆ, ಆರ್ಮೋಲ್ ಹೆಚ್ಚಿಸ್ಕೊಂಡ್ಲಿಲ್ಲ ಅಂದರೆ ತುಂಬ ಟೈಟ್ ಆಗೋ ಚಾನ್ಸಸ್ ಇರುತ್ತೆ ಬ್ಯಾಕ್ ಪಾರ್ಟಲ್ಲಿ. ನೋಡಿ ನಮ್ಮದು ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಈಗ ನಾವು ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ ಫ್ರಂಟ್ ಪಾರ್ಟಲ್ಲಿ ಒಂದು ಸ್ವಲ್ಪ ಜಾಸ್ತಿ ಎಕ್ಸ್ಟ್ರಾ ಇಟ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ ನೀಟಾಗಿ ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ.
ಉದ್ದ ನೋಡ್ಕೊಳ್ಳೋಣ. ನಾವು ಅಲ್ಲಿ ಏನು ತೆಗೆದುಕೊಂಡಿದ್ವಿ, ಬೇಕು ಅಂದರೆ ನೀವು ಇನ್ನೂ ಒಂದು ಕೆಲಸ ಮಾಡ್ಬೋದು. ಏನು ಬ್ಯಾಕ್ ಪಾರ್ಟ್ ಇರುತ್ತೆ ಅದನ್ನ ಇಟ್ಕೊಂಡು ಪ್ಲಸ್ 2 ಇಂಚಸ್ ಎಕ್ಸ್ಟ್ರಾ ತೊಗೊಂಡ್ರೆ ಓಕೆ. ಆಲ್ರೆಡಿ ನಾವು ಇಲ್ಲಿ ಎಕ್ಸ್ಟ್ರಾ ತೊಗೊಂಡಿದ್ದೀವಿ. ನಾನು ಇಲ್ಲೇ ತೊಗೊತೀನಿ ನೋಡಿ. ಇದು ಆಲ್ರೆಡಿ 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀವಿ. ಇದಕ್ಕಿಂತ ನಾನು 2 ಇಂಚು ಅಥವಾ 1.5 ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡ್ರೆ ಓಕೆ. 1.75 ತೊಗೊಂಡಿದ್ದೀನಿ ಎಕ್ಸ್ಟ್ರಾ, ಸಾಕಾಗುತ್ತೆ. ಇದು ಬ್ಲೌಸ್ ಲೆಂತ್ ಬಂದು ಕರೆಕ್ಟಾಗಿ 14 ಇಂಚು, 1 ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ತೆಗೆದುಕೊಂಡಿರೋದು 16.75, 14 ಇತ್ತು, 2.75 ಎಕ್ಸ್ಟ್ರಾವನ್ನು ತೆಗೆದುಕೊಂಡಂಗಾಯಿತು. ಇಲ್ಲಿ ಬಂದು ಚೆಸ್ಟ್ ಇದೆಲ್ಲ ಹತ್ತಿದೆ, ಇದು ಬಂದು 9.5 ತಗೊಂಡಿದ್ದೀನಿ ನೋಡಿ. 14 ಬೇಕಾಗಿತ್ತು, 15, 16, 16.75ಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಸಾರಿ ಫ್ರೆಂಡ್ಸ್, ನೋಡಿ ಹಾಕ್ಕೊಂಡೆ. ಇಲ್ಲಿ ನೆಕ್ಕನ್ನು ಬಂದು 2.5ವರೆಗೂ ತೊಗೊತೀನಿ. ಶೋಲ್ಡರ್ ಬಂದು ಮತ್ತೆ ಮಾಮೂಲಿ 6 ಇಂಚ್, ಸಾರಿ 3 ಇಂಚ್ ತೊಗೊತಾ ಇದ್ದೀನಿ. ಇಲ್ಲೂ ಕೂಡ 6.25ವರೆಗೆ ನಾನು ಹೋಗ್ತೀನಿ ಡೌನಿಂಗ್. ಕೆಲವೊಂದು ಅಳತೆಗೆ ನಾವು ಇಷ್ಟಕ್ಕೆಲ್ಲ 6 ಇಂಚನ್ನು ತೆಗೆದುಕೊಬೇಕಾಗುತ್ತೆ. ನಾನು 6.25 ತೆಗೆದುಕೊಂಡಿದ್ದೀನಿ. ಒಂದು 3/4 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳೋಣ. ಈ ರೀತಿ ಸ್ವಲ್ಪ ಅಷ್ಟೇನೇನೆ, ತುಂಬ ಜಾಸ್ತಿ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಈ ರೀತಿ ತಗೊಂಡೆ. ಇಲ್ಲಿ ಬಂದು 10 ಇಂಚು ರೆಡಿ ಬೇಕಾಗಿದ್ದಿದ್ದು ನಂಗೆ 10 ಇಂಚು, ಅದಕ್ಕೆ ಹಾಫ್ ಇಂಚ್ ಲೂಸಿಂಗ್ ಸೇರಿಸಿದೆ. ಯಾಕಂದರೆ ಇಲ್ಲಿ ನಾವು ಹಾಫ್ ಇಂಚ್ ಇದಕ್ಕೆ ಕಟಿಂಗಿಗೆ ಹೋದಾಗ ಈ ಪಾಯಿಂಟ್ ಬಂದು ಇಲ್ಲಿಗೆ ಕರೆಕ್ಟಾಗಿ ಸೇರುತ್ತೆ. ಹಂಗಾಗಿ ಮತ್ತೆ ಇನ್ನೊಂದು ಹೇಳಬೇಕು, ಇವ್ರಿಗೆ ಹೆವಿ ಚೆಸ್ಟ್ ಆ ಥರ ಏನಿಲ್ಲ. ಹಂಗಾಗಿ ನಾರ್ಮಲ್ ಆಗಿರೋದ್ರಿಂದ, ನಾರ್ಮಲ್ ಚೆಸ್ಟ್ ಆಗಿರೋದ್ರಿಂದ 2 ಇಂಚು ಸ್ಟ್ರೈಟೇ ತೆಗೆದುಕೊಂಡ್ರೆ ಸಾಕಾಗುತ್ತೆ. ಮತ್ತು ಇಲ್ಲಿ ಫ್ರಂಟ್ ಡೀಪ್ ಬಂದು 6.5ವರೆಗೂ ತೊಗೊತೀನಿ. ಇಲ್ಲೂ ಬಂದು 2.5 ಅಥವಾ 2.75ವರೆಗೂ ನೀವೇನು ಮಾಡ್ಬೋದು, ನೀಟಾಗಿ ಒಂದು ಶೇಪನ್ನು ಹಾಕ್ಕೊಳ್ಳಿ ಈ ರೀತಿ. ಈಗ ಫ್ರಂಟ್ ಆಯಿತು, ಫ್ರಂಟ್ ನೆಕ್ ಆಯಿತು, ಆರ್ಮೋಲ್ ಆಯಿತು. ಇಲ್ಲಿ ಬಂದು ಬೆಡ್ ಪಟ್ಟಿಯನ್ನು ತೆಗೆದುಕೊಳ್ಳೋಣ. ಬೆಡ್ ಪಟ್ಟಿ ಒಂದು 3.5 ಇಂಚ್ಗೆ ಒಂದು ಶೇಪ್ ಹಾಕ್ಬಿಟ್ಟು ಈ ರೀತಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಇಲ್ಲಿ ಬಂದು ನೋಡಿ 3 ಇಂಚ್ವರೆಗೂ ಐತೆ. ನಾನು ಇಲ್ಲಿ ಯಾವುದೇ ಕಡಿಮೆ ಮಾಡ್ತಾ ಇಲ್ಲ ಫ್ರೆಂಡ್ಸ್, ಇಲ್ಲೆಲ್ಲ ಕಡಿಮೆ ಯಾವುದೂ ಮಾಡ್ತಾ ಇಲ್ಲ. ಇಲ್ಲಿಂದ 1 2.5 ಅಥವಾ 2.75ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಮತ್ತು 2.5ಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಅಂದರೆ 3 ಇಂಚ್ ತೊಗೊತಾ ಇಲ್ಲ. ಇವ್ರಿಗೆ ಹೇಳಿದೆ ನಾನು ಚೆಸ್ಟ್ ಇವ್ರಿಗೆ ಕಡಿಮೆ ಇರೋದ್ರಿಂದ 2.5 ಇಂಚ್ ಓಕೆ. ಇಲ್ಲಿ ಬಂದು 6 ಇಂಚಸ್ ಐತೆ. ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊತಾ ಇದ್ದೀನಿ.
ಎಲ್ಲಿಗೆ ಬರುತ್ತಲ್ಲ ನೋಡಿಕೊಂಡು ಇದನ್ನು ಕೂಡ ಒಂದು ಹಾಫ್ ಇಂಚ್ ಅಷ್ಟೇ ಇಡೀರಿ. ಇಲ್ಲಿ ಏನು ಈ ಲೈನ್ಸ್ ಬರುತ್ತೆ, ಈ ಲೈನ್ಸ್ಗೆ ನೀವೇನು ಮಾಡಿ ಒಂದು ಲೈನ್ ಎಳ್ಕೊಳ್ಳೋಣ. ಇದನ್ನು ಅಷ್ಟೇ ತುಂಬ ಜಾಸ್ತಿ ಎಲ್ಲ ಮಾಡ್ಕೊಬೇಡಿ. ಇದು ಅಷ್ಟೇ ತುಂಬ ಇಲ್ಲಿಗೆಲ್ಲ ಮಾಡೋಕ್ಕೆ ಹೋಗಬೇಡಿ, ಈ ಪಾರ್ಟ್ಗೆ ಇರಬೇಕು. ಇದು ಬಂದು ಈ ಲೈನ್ ಇಲ್ಲಿಗೆ ಬರುತ್ತೆ, ನೀವು ಇಲ್ಲಿಗೆ ಮಾಡಿಬಿಟ್ಟಾಗ ಜಾಸ್ತಿ ಈ ಕಡೆಗೆ ಹೋಗ್ಬಿಡುತ್ತೆ. ಆದ್ದರಿಂದ ನೀವು ಈ ಸ್ಟ್ರೈಟ್ ಲೈನಲ್ಲೇ ನೀಟಾಗಿ ಕೂರಿಸ್ರಿ ಪಾಯಿಂಟನ್ನು. ಇಷ್ಟೇ ಫ್ರೆಂಡ್ಸ್, ಫ್ರಂಟ್ ಎಷ್ಟು ಈಸಿ ಅಂದರೆ ಹೆವಿ ಚೆಸ್ಟ್ ಇದ್ದಾಗ ಇಲ್ಲಿ ಹಾಫ್ ಇಂಚ್ ತೆಗೆದುಕೊಳ್ಳಿ, ಇಲ್ಲ ಅಂದರೆ ನನ್ನ ಪ್ರಕಾರ ಬೇಡ ಅಂದ್ಕೊಂಡಿದ್ದೀನಿ. ಕೆಲವರೆಲ್ಲ ಹೇಳ್ತಿರ್ತಾರೆ, ಕೆಲವಕ್ಕೆ ಎಕ್ಸ್ಟ್ರಾ ತೊಗೊತೀರಾ, ಕೆಲವಕ್ಕೆ ತಗೊಳಲ್ಲ, ಕೆಲವಕ್ಕೆ ಕಾಲಿನ ತಗೊತೀರಾ. ಅವ್ರು ಲೂಸು ಅಂತ ಹೇಳಿದಾಗ ನಾನು ಕಾಲಿನ ತಗೊಂಡಿರ್ತೀನಿ. ಅಂದರೆ ಲೂಸಿಂಗ್ ಅಂತ ಏನು ತಗೊತೀನಿ ಅದನ್ನು. ಬೆಲ್ಟ್ ಪಟ್ಟಿ ಇಲ್ಲಿ ನನಗೆ ಏನಂತ ಅಂದರೆ ಎಲ್ಲೂ ಕೂಡ ಎಕ್ಸ್ಟ್ರಾ ಬಟ್ಟೆ ಇದೆ ಅಂತ ಅನ್ನಿಸ್ತಾ ಇಲ್ಲ. ಇಲ್ಲೂ ಕೂಡ ನಾನು ಯಾವುದನ್ನು ಕೂಡ ಎಕ್ಸ್ಟ್ರಾ ಕಟ್ ಮಾಡ್ತಾ ಇಲ್ಲ. ಇಲ್ಲಿ ಯು ಥರ ಕೊಡೋಣ, ಅವಾಗ ಚೆನ್ನಾಗಿ ಬ್ಲೌಸ್ ಬರುತ್ತೆ ಇದು. ನೋಡಿ, ಯು ಥರ ಕಟ್ ಮಾಡಿದ್ದೀನಿ. ಈ ರೀತಿ ನೀಟಾಗಿ ಶೇಪ್ ಬರುತ್ತೆ. ಸಲ ಇಲ್ಲೂ ತೋರಿಸ್ಬಿಡ್ತೀನಿ ನೋಡಿ, ನೀಟಾಗಿ ಕಟ್ ಮಾಡ್ಕೊಳ್ಳಿ. ಈಗ ಫ್ರಂಟ್ ಆಯಿತು, ಬ್ಯಾಕ್ ಆಯಿತು, ತೋಳಾಯಿತು, ಬೆಲ್ಟ್ ಪಟ್ಟಿ ಸಹ ಒಂದು ಸಿಕ್ಕಿದೆ ನಮಗೆ. ಇನ್ನೊಂದು ಆಮೇಲೆ ತೋಳಿಗೆ ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊಬೇಕು ನಾವು. ಇಲ್ಲಿ ನಾನು ಏನು ನೆಕ್ ಪಾರ್ಟಿಂದಿತ್ತು ಅದು ಎರಡು ಪೀಸನ್ನು ಇಟ್ಟಿದ್ದೀನಿ. ಮತ್ತು ಬ್ಯಾಕಲ್ಲಿ ನಾವು ಕ್ಯಾನ್ವಾಸ್ ಹೇಳಿದ್ದೀನಲ್ವ, ನಾನು ಬ್ಯಾಕಲ್ಲಿ ಕ್ಯಾನ್ವಾಸ್ ಯೂಸ್ ಮಾಡ್ತೀನಿ ಅಂತ ನೋಡಿ. ಅದಕ್ಕೋಸ್ಕರ ಈ ಸೆಂಟರ್ ಪಾರ್ಟ್ ಏನಿದೆ ಅದರಲ್ಲಿ ನಾನು ಉಳಿಸ್ಕೊತೀನಿ. ನೋಡಿ, ಇಷ್ಟಾದರೆ ಸಾಕಾಗುತ್ತೆ ಕ್ಯಾನ್ವಾಸ್ ಕೊಡೋದಕ್ಕೆ. ಬೆಲ್ಟ್ ಪಟ್ಟಿ ಅಂತ ಏನಿದೆ ಎರಡು ಪೀಸ್ ಬೇಕಲ್ವಾ, ಅದು 4 ಪೀಸ್ ಟೋಟಲ್ಲಾಗಿ ನನಗೆ 2 ಪೀಸ್ ಆಲ್ರೆಡಿ ಸಿಕ್ಕಿದೆ, ಇನ್ನೂ 2 ಪೀಸ್ ಬೇಕು ಟೋಟಲಾಗಿ. ಒಂದೊಂದು ಸೈಡ್ಗೆ ಎರಡೆರಡು ಬೇಕಾಗಿರೋದ್ರಿಂದ ನೋಡಿ ಇಲ್ಲಿ ಇಟ್ಬಿಟ್ಟು ನೀಟಾಗಿ ಕಟ್ ಮಾಡ್ಕೊತೀನಿ ನಾನು. ಇಷ್ಟು ಬೇಕಾಗಿಲ್ಲ, ಯಾಕಂದರೆ ನಾವು ಡಾಟ್ ಹಿಡಿತೀವಲ್ವ, ಹಂಗಾಗಿ ಇಷ್ಟೇ ಸಾಕಾಗುತ್ತೆ. ನೀಟಾಗಿ ಕಟ್ ಮಾಡ್ಕೊತೀನಿ.
ಓಕೆ, 4 ಪೀಸ್ ಏನು ಬೇಕಾಗಿತ್ತು ಅದು ಸಿಕ್ತು ನೋಡಿ. ತೋಳಿಗೆ ನಾವು ಇನ್ನೊಂದು ಪೀಸು ಕೂಡ ಇಲ್ಲಿ ಸಿಗ್ತಾ ಐತೆ. 4 ಪೀಸ್ ಬೇಕಿತ್ತಲ್ವಾ, 3 ಪೀಸ್ ಸಿಕ್ತು. ಸಾಕು ನಮಗೆ, ಎರಡು ಇಂಚ್ ಎಕ್ಸ್ಟ್ರಾ ಸಿಕ್ಕಿದ್ರೆ ಸಾಕಾಗತ್ತೆ. ನೋಡಿ, ತೋಳು ರೆಡಿ ಆಯಿತು. ಈಗ ಏನು ರಿಂಗ್ ಪಟ್ಟಿ, ಹುಕ್ ಪಟ್ಟಿ ಅಂತೀವಿ. ರಿಂಗ್ ಪಟ್ಟಿಗೆ ನಾನು ಮೇಯ್ನ್ ಬಟ್ಟೆಯಲ್ಲೇ ತಗೊತೀನಿ. ಹುಕ್ ಪಟ್ಟಿಗೆ ಈ ಥರ ಫೋಲ್ಡ್ ಮಾಡಿಬಿಟ್ಟು ಒಂದ್ಸಲ ಪ್ರೆಸ್ಸಿಂಗ್ ಮಾಡ್ಕೊತೀನಿ. ನೋಡಿ, ನಮ್ಮದು ಪಟ್ಟಿನ ಆಯಿತು. ಇದು ಇನ್ನೊಂದು ಬೇಕು ಅಂದರೆ ತೋಳಿಗೆ ಕೂಡ್ಸ್ಕೊಬೋದು. ಈಗ ಮೇಯ್ನ್ ಬಟ್ಟೆ ಏನಿದೆ ಅದನ್ನು ನಾವು ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಇನ್ನೊಂದು ಹೇಳಬೇಕು, ಕೆಳಗಡೆ ಫ್ರಿಲ್ ಕೊಡೋದಕ್ಕೆ ಹೇಳಿದ್ದಾರೆ, ತೋಳಿಗೆ ಫ್ರಿಲ್ ಕೊಡೋದಕ್ಕೆ. ಅದನ್ನು ನಾನು ಈ ಥರ ಫ್ಲವರ್ಸ್, ಇದು ಇದೇ ಬೇರೆ ಫ್ಲವರ್ಸ್, ಇದೇ ಬೇರೆ ಫ್ಲವರ್ಸ್, ಅದನ್ನು ನಾನು ಒಂದು ಫಾಲ್ ಅಗಲ ಹರ್ಕೊಂಡಿದ್ದೀನಿ, ಅದರಲ್ಲಿ ಕೊಡ್ತೀನಿ. ನೋಡಿ, ಇಲ್ಲಿ ತೋಳಿಗೆ ನಾನು ಎಡ್ಜಿ ಅಂದರೆ ಒಂದು ಹಾಫ್ ಇಂಚ್ ಬಿಟ್ಟು ಕಟ್ ಮಾಡ್ಕೊತಾ ಇದ್ದೀನಿ. ತೋಳಿಗೆ ನಾನು ಫ್ರಿಲ್ ಕೊಡೋದಕ್ಕೆ ಇದನ್ನು ಮತ್ತೆ ಮಧ್ಯಕ್ಕೆ ಕಟ್ ಮಾಡಿಬಿಟ್ಟು ನೋಡಿ ಇಷ್ಟು ಇದರೊಳಗೆ ಮತ್ತೆ ಫೋಲ್ಡ್ ಮಾಡಿ ಈ ಥರ ಫ್ರಿಲ್ಲನ್ನು ಕೊಟ್ಕೊತೀನಿ. ಇದರೊಳಗೆ ತೋಳಿಗೆ ನಾನು ಹಿಂಗೆ ಲಾಂಗ್ ಲೆಂತಿಯಾಗಿ ತಗೊತೀನಿ. ಫ್ಲವರ್ ಇಲ್ಲಿ ಎಲ್ಲ ಒಂದೇ ಥರ ಇರೋದ್ರಿಂದ ಯಾವ ಕಡೆಯಿಂದ ತೆಗೆದುಕೊಂಡ್ರು ನಮಗೆ ಅಂಥ ವ್ಯತ್ಯಾಸ ಏನಾಗಲ್ಲ. ಹಂಗಾಗಿ ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು ಪ್ರೆಸ್ಸಿಂಗ್ ಮಾಡ್ಕೊಂಡಿದ್ದೀನಿ ತೋಳಿಗೆ. ನೋಡಿ, ಇಲ್ಲಿ ಕೆಳಗಡೆ ಒಂದು ಹಾಫ್ ಇಂಚ್ ಬಿಟ್ಕೊಳ್ಳಿ, ಮೇಲ್ಗಡೆ ಒಂದು ಕಾಲು ಇಂಚಷ್ಟು ಬಿಟ್ಕೊಂಡು ನಾವೇನು ಮಾಡಬೇಕಾಗುತ್ತೆ, ಕಟ್ಟಿಂಗನ್ನು ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಇನ್ನೊಂದು ನೋಡ್ಬೋದು, ನಾವು ಈ ಬಟ್ಟೆಗೆ ಯಾವುದೇ ಒಂದು ಬಟ್ಟೆಯನ್ನು ಅಟ್ಯಾಚ್ ಮಾಡೋ ಅಷ್ಟು ಇಲ್ಲ. ನನಗಿಲ್ಲಿ ಫುಲ್ಲು ಸಿಕ್ತು.
ಬಾರ್ಡರ್ ಮತ್ತೆ ಅಟ್ಯಾಚ್ ಮಾಡಬೇಕು ಆ ಥರ ಏನೂ ಇಲ್ಲ. ಬಾರ್ಡರು ಮತ್ತು ತೋಳು ಎರಡನ್ನೂ ಕೂಡ ಫ್ಲವರ್ಸ್ ಈ ಥರ ಕಾಮನ್ನಾಗಿ ಬಂದಾಗ ನೀವು ಆರಾಮಾಗಿ ಕಟ್ ಮಾಡ್ಕೊಬೋದು, ತೊಂದರೆ ಇಲ್ಲ. ತೋಳಿಗೆ ಲೈನಿಂಗಿಗೆ ಮಾತ್ರ ಮೇನ್ ಬಟ್ ಅಟ್ಯಾಚ್ ಮಾಡಬೇಕು, ಮೇನ್ ಯಾವುದೇ ಅಟ್ಯಾಚ್ ಮಾಡೋಷ್ಟು ಇಲ್ಲ. ಈಗ ತೋಳಿಂದು ಮುಗೀತು. ಈಗ ನಾನಿಲ್ಲಿ ಫ್ರಿಲ್ ಕೊಡೋದಕ್ಕೂ ಅಷ್ಟೇ ಕ್ಲೀನಾಗಿ ಪ್ರೆಸ್ಸಿಂಗನ್ನು ಮಾಡ್ಕೊಂಡ್ಬಿಡ್ತೀನಿ ಕಟ್ ಮಾಡಿ. ನೋಡಿ, ಇಲ್ಲಿ ನಾನು ಪ್ರೆಸ್ಸಿಂಗ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಫ್ರಿಲ್ ಕೊಡೋದಕ್ಕೆ. ಅಂದರೆ ಫ್ರಿಲ್ ಕೊಡಬೇಕಲ್ವ ನಾವು, ಹಂಗಾಗಿ ಫ್ರಿಲ್ ಕೊಡೋದಕ್ಕೆ ನೀಟಾಗಿ ಪ್ರೆಸ್ಸಿಂಗ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಇಲ್ಲಾಂದರೆ ಆಮೇಲೆ ಕಷ್ಟ ಆಗುತ್ತೆ ಫ್ರಿಲ್ ಕೊಡೋದಕ್ಕೆ. ಇಲ್ಲಿ ನೋಡಿ, ಎರಡು ತೋಳಿಗೂ ಆಗೋಷ್ಟು ಫ್ರಿಲ್ಲನ್ನು ನೀಟಾಗಿ ಮತ್ತು ಅದನ್ನು ಕೂಡ ಪ್ರೆಸ್ಸಿಂಗ್ ಮಾಡಬೇಕು, ಅವಾಗ ನೀಟಾಗಿ ಕೂರುತ್ತೆ. ಇದು ತೋಳಿಗಾಯಿತು. ತೋಳಿಂದು ಫುಲ್ಲು ಏನು ಸೆಟ್ ಬೇಕಾಗಿತ್ತು, ತೋಳಿನ ಡಿಸೈನ್ ಏನಿತ್ತು ಅದು ಕಂಪ್ಲೀಟ್ ಆಯಿತು. ಇದು ನೀಟಾಗಿ ಹಂಗೆ ಇಡ್ತೀನಿ. ಈಗ ಬಂದು ಬಾಡಿ ಪಾರ್ಟ್ ಏನಿದೆ ಅದನ್ನು ನೀಟಾಗಿ ಕಟ್ ಮಾಡ್ಕೊತ ಹೋಗೋದ್ರಾಯಿತು. ತುಂಬ ದೊಡ್ಡ ಅಳತೆ ಆದಾಗ ಕೇರ್ಫುಲ್ಲಾಗಿ ನೋಡಿಕೊಂಡು ಮಾಡಿ, ಯಾಕಂದರೆ ಕಡಿಮೆ ಆಗಿಬಿಡೋ ಚಾನ್ಸಸ್ ಇರುತ್ತೆ. ನಾನೇನು ತೋಳು ಕಟಿಂಗ್ ಮಾಡಿಕೊಂಡೆ ಅದು 40+ ಸೈಜ್ ಆದಾಗ ಸ್ವಲ್ಪ ಕೇರ್ಫುಲ್ಲಾಗಿ ಕಟ್ ಮಾಡ್ಕೊಳ್ಳಿ. ಮತ್ತು ಫ್ಲವರ್ಸ್ ಕೂಡ ಅಷ್ಟೇ ಚೇಂಜ್ ಆದಾಗ ಸ್ವಲ್ಪ ಕಷ್ಟ ಆಗುತ್ತೆ. ಇಲ್ಲ ಅಂದರೆ ನಾರ್ಮಲ್ಲಾಗಿ ಸೇಮ್ ಫ್ಲವರ್ಸ್ಗಳು ಬಂದಾಗ ಏನಂತ ಪ್ರಾಬ್ಲಮ್ ನಮ್ಗೆ ಆಗಲ್ಲ. ನೋಡಿ, ಇದು ಎಷ್ಟಿದೆಯೋ ಅಷ್ಟನ್ನು ಒಂದು ಹಾಫ್ ಇಂಚ್, ಇದನ್ನು ಅಷ್ಟೇ ಹಾಫ್ ಇಂಚ್ ಎಕ್ಸ್ಟ್ರಾ ನಾನು ಕಟ್ಟಿಂಗ್ ಮಾಡ್ಕೊತೀನಿ. ನೋಡಿ, ಇದು ರೆಡಿ ಆಯಿತು, ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಮತ್ತು ಏನೇ ಒಂದು ಮಾಡಿದ್ರೂ ಕೂಡ ಕಟಿಂಗ್ ಮಾಡಬೇಕಾದ್ರೆ ಒಂದ್ಸಲ ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ, ನಿಮಗೆ ಕಟಿಂಗು ಈಸಿ ಆಗುತ್ತೆ. ಮತ್ತು ಸ್ಟಿಚಿಂಗ್ ಮಾಡಬೇಕಾದ್ರೆ ತುಂಬ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಬ್ಯಾಕ್ ಪಾರ್ಟ್ ಆಯಿತು. ಈಗ ಫ್ರಂಟ್ ಪಾರ್ಟ್ ರೆಡಿ ಮಾಡ್ಕೊಳ್ಳೋಣ. ಫ್ರಂಟ್ ಪಾರ್ಟನ್ನು ಫುಲ್ಲು ಏನು ಇದೆಯೋ ಅಷ್ಟನ್ನು ಕೂಡ ಇಲ್ಲಿ ನಾನು ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಫಸ್ಟು ನಾನಿಲ್ಲಿ ಬೆಡ್ ಪಟ್ಟಿಗೆ ಏನು ಬೇಕಾಗಿತ್ತೋ ಅದನ್ನು ಇಡ್ತಾ ಇದ್ದೀನಿ, ಬೆಡ್ ಪಟ್ಟಿಗೆ ಆಗೋಷ್ಟು. ಈಗ ಮತ್ತೆ ಬಾಡಿ ಪಾರ್ಟ್ ಏನಿದೆಯೋ ಅದನ್ನು ಕೂಡ ನೀಟಾಗಿ ಇಟ್ಕೊತಾ ಇದ್ದೀನಿ. ಸಾಲುತ್ತಾ ಶಾರ್ಟೇಜ್ ಬರುತ್ತಾ ಇಲ್ಲಿ ಹೇಳ್ಬೇಕು ಅಂದರೆ ಪರ್ಫೆಕ್ಟಾಗಿ ಅಷ್ಟೇ, ಒಂಚೂರು ಜಾಸ್ತಿನೂ ಇಲ್ಲ ಒಂಚೂರು ಕಡಿಮೆನೂ ಇಲ್ಲ. ಒಂದು ಸ್ವಲ್ಪ ನಾನು ಒಂದು ಕಡೆ ಇದು ಮಾಡ್ಕೊತೀನಿ, ಒಂಚೂರು ಕೂಡಿಸಿದ್ರು ಪರವಾಗಿಲ್ಲ. ಕಡಿಮೆ ಅಂತ ಅನ್ನಿಸ್ಬಾರ್ದು. ಹಂಗಾಗಿ ಇಲ್ಲಿ ನಾನು ಒಂದು ಸ್ವಲ್ಪ ಜಾಸ್ತಿ ನನಗೆ ಕಟ್ ಮಾಡ್ಕೊತಾ ಇದ್ದೀನಿ.
ಎಲ್ಲ ಪೀಸ್ಗಳು ರೆಡಿ ಆಯಿತು ನೋಡಿ. ಬೆಡ್ ಪಟ್ಟಿ ರೆಡಿ ಆಯಿತು, ಮತ್ತು ಫ್ರಂಟ್ ಪಾರ್ಟು ಕೂಡ ರೆಡಿ ಆಯಿತು. ಫ್ರಂಟ್ ಪಾರ್ಟಲ್ಲಿ ಬ್ಯಾಕಲ್ಲಿ ಒಂದು ಪಾಯಿಂಟ್ ಏನಿಲ್ಲ ಫ್ರೆಂಡ್ಸ್, ಕರೆಕ್ಟಾಗೆ ಬಂದಿದೆ, ಕರೆಕ್ಟಾಗಿ ಸಿಗ್ತಾ ಇದೆ ನನಗೆ, ಎಲ್ಲೂ ಏನು ಜಾಸ್ತಿ ಕಡಿಮೆ ಏನಾಗಿಲ್ಲ ನೋಡಿ. ಎಲ್ಲ ಪಾರ್ಟ್ಗಳನ್ನು ನಾನು ನೀಟಾಗಿ ರೆಡಿ ಮಾಡಿಕೊಂಡೆ. ಮತ್ತು ಡೋರಿ, ಅವ್ರು ಡೋರಿ ಕೇಳಿದ್ದಾರೆ, ಡೋರಿಗೂ ಕೂಡ ನೋಡಿ, ಡೋರಿಗಾಗಿರ್ಬೋದು, ಮತ್ತು ಏನು ಹುಕ್ ಪಟ್ಟಿ ಅಂತೀವಿ, ರಿಂಗ್ ಪಟ್ಟಿ, ಸಾರಿ ರಿಂಗ್ ಪಟ್ಟಿ, ಅದಕ್ಕೂ ಕೂಡ ನನಗೆ ಬಟ್ಟೆ ಸಾಲ್ತಾ ಇದೆ. ನಾನು ಹೇಳ್ತೀನಲ್ವ, ಯಾವುದೇ ಪೀಸನ್ನು ಬಿಸಾಕಬೇಡಿ, ಯಾಕಂದರೆ ಇನ್ನು ನಾವು ಡೋರಿ ಮಾಡಬೇಕು. ಹಾಗಾಗಿ ನಾನು ಯಾವ ಪೀಸನ್ನು ಕೂಡ ಬಿಸಾಕಲ್ಲ, ಫುಲ್ಲು ಎಂಡಿಂಗ್ ಆಗೋವರೆಗೂ ಯಾವುದನ್ನು ಕೂಡ ನಾನು ಬಿಸಾಕಲ್ಲ. ಇಲ್ಲೇನು ರಿಂಗ್ ಪಟ್ಟಿ ಮಾಡೋದಕ್ಕೆ ಪ್ರೆಸ್ಸಿಂಗ್ ಮಾಡ್ಕೊತಾ ಇದ್ದೀನಿ ನೋಡಿ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಬ್ಲೌಸ್ ಕಟ್ಟಿಂಗ್ ಮಾಡೋದು ಅಂತ. ಇದನ್ನು ಸಿಂಪಲ್ ಡಿಸೈನ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.